ತಾವು ಆ ಒಂದು ಪ್ರಾಚೀನ ಭಾರತ ನ್ಯಾಯಾಂಗ ವ್ಯವಸ್ಥೆಯನ್ನು ಒಂದು ಶೀರ್ಷಿಕೆ ಯಾಕೆ ಬರಲಾಯಿತು ಅನ್ನೋದ್ರ ಬಗ್ಗೆ ಒಂದು ಕ್ಷಣ ಬೆಳಕನ್ನು ಚೆಲ್ಲಬೇಕು. ಪ್ರಪಂಚದಾದ್ಯಂತ ಇವತ್ತು ನಾವು ಹೇಳ್ತಾ ಇದ್ದೀವಲ್ಲ ವಿಶ್ವಗುರು ಅಂತ, ಅದು ಇವತ್ತು ನಾವು ಪುನರುತ್ಥಾನ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭ. ಭಾರತ ಎಂದೆಂದಿಗೂ ಅಂದಿಗೂ ಇಂದಿಗೂ ಎಂದೆಂದಿಗೂ ಕೂಡ ವಿಶ್ವಗುರು ಆಗಿತ್ತು ಅನ್ನೋದನ್ನು ನಮ್ಮ ಯಾರೋ ಪ್ರಾಚೀನ ನ್ಯಾಯಾಂಗ ವ್ಯವಸ್ಥೆಯನ್ನು ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಸ್ಟಡಿ ಮಾಡ್ತಾರೆ ಅವರಿಗೆ ತಿಳಿದಿರ್ತಕ್ಕಂಥದ್ದು. ಹೇಗಿದ್ದ ಹೇಗಾದ ಗೊತ್ತಾ ಅನ್ನೋದು ಚಲನಚಿತ್ರದ ಹಾಡು, ಹೇಗಿದ್ದ ದೇಶ ಹೀಗಾಯ್ತಲ್ಲ ಅನ್ನೋದು ನನಗೆ ಅಳುಕು. ಪ್ರಪಂಚದಾದ್ಯಂತ ವಿಶ್ವದಲ್ಲಿ ಜನ ಇನ್ನೂ ಬಟ್ಟೆ ಹಾಕೊಳ್ಳಕ್ಕೆ ಬರ್ದಲ್ನೇ ಆದಿ ಮಾನವರ ಥರ ತಿರುಗ್ತಿದ್ದಂಥ ಸಂದರ್ಭದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ನ್ಯಾಯಾಂಗ ವ್ಯವಸ್ಥೆಯನ್ನು ಹೊಂದಿದ್ದಂಥ ದೇಶ ಇದು. ಆ ದೇಶವನ್ನು ನಾವು ಇವತ್ತು ಈ ರೀತಿಯಾಗಿ ಕೇಳಬೇಕು, ಆ ಪಿಚ್ ಆ ವಿಚಾರದ ಬಗ್ಗೆ ನಾವು ಮಾತಾಡಬೇಕು ಅನ್ನೋದನ್ನೇ ಮಾತಾಡಬೇಕು ಅನ್ನೋದನ್ನೇ ನನಗೆ ಒಂದು ಖೇದ ಅನ್ನಿಸ್ತಾ ಇದೆ. ಇದೆಲ್ಲ ನಮಗೆ ಗೊತ್ತಿರಬೇಕಾದಂಥವ್ರು. ಪಾಶ್ಚಾತ್ಯ ದೇಶಗಳನ್ನು ನೋಡಿ, ಏನೂ ಇಲ್ಲ, ಸಣ್ಣದೇನೋ ಒಂದಿದೆ. ನೀವೆಲ್ಲ ಫಾರಿನ್ ಟೂರ್ಗೆ ಹೋಗಿ ಬಂದವ್ರಿಗೆ ಗೊತ್ತಾಗುತ್ತೆ, ಅಲ್ಲೇನೂ ಇರೋದಿಲ್ಲ. ಏನೋ ಒಂದು ಸಣ್ಣದೊಂದು ಪ್ರಿಮಿಟಿವ್ ಸ್ಟೇಜಲ್ಲಿರ್ತಕ್ಕಂಥದ್ದು ಯಾವುದೋ ಶಿಲ್ಪವೋ ಮತ್ತೊಂದೋ ಮಗದೊಂದೋ ಇನ್ನೇನೋ ಒಂದು ಮಾನ್ಯುಮೆಂಟೋ ಇರುತ್ತೆ. ಅದನ್ನು ಶೋಕೇಸ್ ಮಾಡೋ ರೀತಿ ನೋಡ್ಬೇಕು ನೀವು. ಅದ್ಯಾವುದೋ ಭಾಳ ದೊಡ್ಡ ವಿಚಾರ ಅನ್ನೋ ರೀತಿಯಲ್ಲಿ ಶೋಕೇಸ್ ಮಾಡಿರ್ತಾರೆ. ಆದರೆ ಇಲ್ಲಿ ಹಂಗಲ್ಲ, ಎಲ್ಲ ಮೈದೆಳೆದು ನಿಂತುಬಿಟ್ಟಿದೆ. ಈ ಭಾಗದಲ್ಲಿ ಹೇಳ್ತಾನೆ, ಶ್ರೀಗಂಧವನ್ನು ಎಷ್ಟು ಬೆಳೆದಿತ್ತು ಈ ನಾಡಿನಲ್ಲಿ ಅಂತಂದರೆ, ಆ ಶ್ರೀಗಂಧದ ನಾಡಿನಲ್ಲಿ ಜನರು ಅಡುಗೆಗೆ ಸಾಯಂಕಾಲಕ್ಕೆ ಆ ತುಂಡುಗಳನ್ನ, ಶ್ರೀಗಂಧದ ತುಂಡುಗಳನ್ನ ಸೌದೆಯಾಗಿ ಉಪಯೋಗಿಸ್ತಿದ್ರು ಅಂತ. ಅತಿಯಾದರೆ ಅಮೃತವೂ ವಿಷವೇನೋ ಅಂತ ಅನಿಸುತ್ತೆ. ಹಾಗಾಗಿ ಇವತ್ತು ಶ್ರೀಗಂಧದ ಮರಕ್ಕೆ ನಾವು ಕಾಂಕ್ರೀಟಿನ ಗೋಡೆ, ಕಬ್ಬಿಣದ ಬೇಲಿ ಹಾಕುವಂಥ ಪರಿಸ್ಥಿತಿಗೆ ಬಂದಿದೆ. ನ್ಯಾಯಾಂಗ ವ್ಯವಸ್ಥೆ ಕೂಡ ಅದಕ್ಕೆ ಹೊರತಾಗಲಿಲ್ಲ. ಸ್ವಲ್ಪ ಹಿನ್ನೆಲೆ ನೋಡ್ತಾ ಹೋಗಬೇಕು. ಮೂರನೇ ಶತಮಾನದಲ್ಲಿ ಮೂರನೇ ಶತಮಾನದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಉತ್ಕೃಷ್ಟತೆಯನ್ನು ತಲುಪಿತ್ತು. ಮೂರನೇ ಶತಮಾನ ಊಹೆ ಮಾಡ್ಕೊಳ್ಳಿ. ಹದಿನಾಲ್ಕನೇ ಶತಮಾನದಲ್ಲಿ ಬಂದಂತಹ ಬ್ರಿಟಿಷ್ ಜೂರಿಸ್ಟು ಆತ ಬರೆದಿರ್ತಕ್ಕಂಥ ವಿಚಾರವನ್ನು ನಾವು ಗಮನಿಸಬೇಕು. ನಮ್ಮ ಪ ನಮ್ಮ ಪುಸ್ತಕ ಆದರೆ ನೀವು ಬೇಕಾದಂಗೆ ಬರ್ಕೋತೀರಿ, ನಿಮ್ಗೆ ಇಲ್ದಿರೋದೆಲ್ಲ ಹೇಳ್ಕೊಳ್ಳೋದು ಅನ್ನೋತಕ್ಕಂಥದ್ದು ಒಂದು ಭಾವನೆ ನಮ್ಮಲ್ಲಿ ಬಂದುಬಿಟ್ಟಿರುತ್ತೆ. ಪ್ರೊಫೆಸರ್ ಕೆನ್ನಿ ಅಂತ, ಹೀಸ್ ಎ ಬ್ರಿಟಿಷ್ ಜೂರಿಸ್ಟ್. ಆತ Kenny's outlines of criminal law ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಆತ ಬರೆಯುವಂಥ ಸಂದರ್ಭದಲ್ಲಿ ಬರೀತಾನೆ, ಕ್ರೈಮ್ ಅನ್ನೋ ಪದ ಹದಿನಾಲ್ಕನೇ ಶತಮಾನದ ಉಗಮದ ಹೊತ್ತಿಗೆ ಬ್ರಿಟಿಷರಿಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾನೆ.
ಇವತ್ತಿಗೆ ನಾವು ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ತೆಗೆದ್ರೆ, ಯಾರು ನಮ್ಮ ಆಸಕ್ತರು, ವಕೀಲರು, ತವರ ಮನೆ ಸದಸ್ಯರು ಇದ್ದೀರಿ, ಅವರೆಲ್ಲ ಇವತ್ತು ನೋಡಲಿ, ಇನ್ಕ್ಲೂಡಿಂಗ್ ಜಡ್ಜಸ್ ನೋಡಲಿ, ಕ್ರೈಮ್ ಅನ್ನೋ ಪದಕ್ಕೆ ನಾವು ಇದುವರೆಗೂ ಡೆಫಿನೇಷನ್ನೇ ಹೇಳ್ಕೊಳ್ಳಿಲ್ಲ. ಮತ್ತು ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಅಂತಿದೆಯಲ್ಲ ಅಂತ ಇದೆ, ಏನು ಮಾಡೋದು? ಇದು ನಮ್ಮ ಮ ಖೇದವಾಗಿರ್ತಕ್ಕಂಥದ್ದು. ಅವ್ರಿಗೆ ಗೊತ್ತಿರಲಿಲ್ಲ ಅಂತ ನಾನು ಹೇಳಿದ್ರೆ ಬೇಜಾರಾಗುತ್ತೆ ಅವ್ರಿಗೆ, ಅವರವರೇ ಹೇಳಿದ್ದಾರೆ. ಬ್ರಿಟಿಷ್ ಜೂರಿಸ್ಟ್ ಕೆನ್ನಿ ಹೇಳ್ತಾನೆ ಅದನ್ನು. ಹದಿನಾಲ್ಕನೇ ಶತಮಾನದ ಉಗಮದ ಹೊತ್ತಿಗೆ ಅದರ ಬಗ್ಗೆ ಒಂಚೂರು ಹೇಜಿ ಐಡಿಯಾ, ಅಸ್ಪಷ್ಟವಾಗಿರ್ತಕ್ಕಂಥ ಒಂದು ಚಿತ್ರಣವನ್ನು ಗೊತ್ತಾಯಿತು ಅಂತ ಹೇಳ್ತಾರೆ. ಅದಕ್ಕೆ ಅವರು ಫೆಲೋನಿ ಅಂತ ಕರ್ಕೋತಾರೆ. ಅಂದರೆ ನಾವು ಆ ಬ್ರಿಟಿಷರ ಸಂದರ್ಭದಲ್ಲಿ ನಮ್ಮ ನ್ಯಾಯದ ಪದ್ಧತಿಯನ್ನು ಆ ಕಡೆಗೆ ಹಾಕಿ ತಳ್ಳಿ ಅವರ ನ್ಯಾಯ ಪದ್ಧತಿಯನ್ನು ಇಟ್ಬಿಟ್ಟಾದ್ರಿಂದ ಆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಅವತ್ತೇನಿತ್ತು ಅದನ್ನು ಹೀಗೇ ಕಾಪಿ ಹೊಡೆದಿಟ್ಕೊಂಡ್ಬಿಟ್ವಿ. ಹಾಗಾಗಿ ನಮ್ಗೆ ಇವತ್ತಿನವರೆಗೂ ಕ್ರೈಮ್ ಅನ್ನೋದು ಡೆಫಿನೇಷನ್ ಬರಲಿಲ್ಲ. ಕ್ರೈಮ್ ಅನ್ನೋ ಡೆಫಿನೇಷನ್ನೇ ಗೊತ್ತಿಲ್ಲದೆ ಮೇಲೆ ಏನು ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಇಟ್ಕೊಳ್ಳೋದು ನಾವು? ಈ ಪರಿಸ್ಥಿತಿಗೆ ಉತ್ತರವನ್ನು ಹುಡುಕುವಂಥ ಸಂದರ್ಭ ನನಗೆ ಒದಗಿ ಬಂತು. ಆ ಸಂದರ್ಭದಲ್ಲಿ ನಾನು ಹಾಗಾದರೆ ನಮ್ಮ ದೇಶದಲ್ಲಿ ಏನಿತ್ತು ಅಂತಕ್ಕಂಥದ್ದು ನೋಡೋಣ ಅನ್ನೋ ದೃಷ್ಟಿಯನ್ನು ಇಟ್ಕೊಂಡು ಆ ಸಂದರ್ಭವನ್ನು ಮಾಡಿದಾಗ ನಮ್ಮ ಪ್ರೊಫೆಸರ್ ಬಳಿ ಹೋಗಿ ಕೇಳಿದೆ, ಗುರುಗಳೇ ಹೀಗಿದೆ, ಯಾಕೆ ಹೀಗಾಯಿತು ಅಂತ. ಆಗ ಅವರಂದರು, ನೋಡಪ್ಪ, ಇದು ನಿನಗೆ ಹಾಳಿಲ್ಲದ ಗಂಟಲೋಳ್ ಕಡಬಂ ತುರುಕಿದಂತೆ ಅಂತಾಗುತ್ತೆ, ನಿನಗಿನ್ನೂ ಅಷ್ಟು ಜ್ಞಾನ ಇಲ್ಲ, ಆದರೆ ಒಂದೊಂದೇ ಒಂದೊಂದೇ ಕೊಡ್ತಾ ಹೋಗ್ತೀನಿ, ಅದನ್ನು ಓದ್ತಾ ಹೋಗು ನೀನು, ಓದ್ತಾ ಹೋದ ಹಾಗೆ ನಿನಗೆ ಗೊತ್ತಾಗ್ತಾ ಹೋಗುತ್ತೆ ಅಂತ ಹೇಳಿ ಕೆಲವು ಪುಸ್ತಕಗಳನ್ನು ಕೊಟ್ಟರು. ಆ ಪುಸ್ತಕಗಳನ್ನೆಲ್ಲ ನಾನು ಅಭ್ಯಾಸ ಮಾಡಿದೆ. ಇವತ್ತಿಗೆ ಕೂಡ ಯಾವುದೇ ಲೆಕ್ಚರ್ ನಾನು ಪ್ರಾರಂಭ ಮಾಡೋಕ್ಕೆ ಮುಂಚೆ ಮನಸ್ಸಿನಲ್ಲೇ ನನ್ನ ಗುರುಗಳಿಗೆ ವಂದಿಸಿ ನಾನು ಪ್ರಾರಂಭ ಮಾಡ್ತೀನಿ. ಹಾಗೆ ನೋಡಿದಾಗ ನಮ್ಮ ಭಾರತದಲ್ಲಿ ಇದ್ದಂಥ ನ್ಯಾಯಗಳು, ನ್ಯಾಯದ ತತ್ವಗಳು ಯಾವ ರೀತಿ ಇತ್ತು ಅಂತ ಕಂಪೇರ್ ಮಾಡ್ತಾ ಹೋಯಿತು ಅಂತಂದರೆ ಬಹಳ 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 ಖುಷಿ ಸಿಕ್ಕುತ್ತೆ. ಇವತ್ತೇನು ನಾವು ಮಾಡ್ರನ್ ಪ್ರಿನ್ಸಿಪಲ್ಸ್ ಅಂತ ಕರ್ಕೋತೀವಿ, ಅವೆಲ್ಲ ಹಳೆದಾಗೋಗಿದ್ದದ್ದು, ಅವೆಲ್ಲ ಇದ್ದಿದ್ದಂಥದ್ದು ಅಂತ ನನಗೆ ಭಾಳ ಖುಷಿ ಆಗ್ಬಿಡ್ತು. ಹಾಗಾದರೆ ಸರ್ ನಾನು ಅದರ ಮೇಲೇ ಥೀಸಿಸ್ ಬರಿತೀನಿ ಅಂತ ಹೇಳಿ ನಾನು ಎಮ್ ಎಲ್ ಥೀಸಿಸ್ಗೆ ಆ ಸಬ್ಜೆಕ್ಟ್ನ ಆಯ್ಕೆ ಮಾಡಿಕೊಂಡೆ. ಆ ಸಂದರ್ಭದಲ್ಲಿ ನಮ್ಮ ಭಾರತದಲ್ಲಿದ್ದಂಥ ನ್ಯಾಯ ತತ್ವಗಳನ್ನು ನಾನು ತಿಳ್ಕೊಳ್ತಕ್ಕಂಥ ಅವಕಾಶವನ್ನು ನನಗೆ ಒದಗಿ ಬಂತು. ಭಂಡಾರ್ಕರ್ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ಪುಣೆನಲ್ಲಿದೆ. ಅಲ್ಲಿಗೆ ಹೋಗಿ ನಾನು ಆ ಸ್ಮೃತಿಗಳ ತಾಳೆಗರಿ ಮೇಲಿರ್ತಕ್ಕಂಥ ಮೂಲ ಪ್ರತಿಗಳೇನಿದೆ ಅದನ್ನು ನೋಡಿ ಬಂದಂಥ ಪುಣ್ಯ ನನ್ನದಾಗಿದೆ.
ಮೈಸೂರು ಮಹಾರಾಜರು ಕೂಡ ಇದಕ್ಕೇನು ಹಿಂದೆ ಬಿದ್ದಿರಲಿಲ್ಲ. ಮೈಸೂರು ಓರಿಯೆಂಟಲ್ ರಿಸರ್ಚ್ ಲೈಬ್ರರಿ ಅಂತ ಮಾಡಿದ್ದಾರೆ. ಅಲ್ಲಿ ಮಹಾರಾಜಾಸ್ ಓರಿಯೆಂಟಲ್ ರಿಸರ್ಚ್ ಲೈಬ್ರರಿ ಅಂತ ಬಾಗಿಲು ಹಾಕ್ಬಿಟ್ಟಿದ್ವಿ. ಈಗಿನ ನಮ್ಮ ಯುವರಾಜರು ಏನಿದ್ದಾರೆ ಅವರು ಅದರ ಬಗ್ಗೆ ಆಸಕ್ತಿ ವಹಿಸಿ ಅದನ್ನು ಪುನಃ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಅದನ್ನು ನಾವು ಎಲ್ಲರನ್ನು ಕೂಡ ಮುಂದಿನ ಸರ್ತಿ ಮೈಸೂರಿಗೆ ಹೋದರೆ ಚಾಮುಂಡಿ ಹಿಲ್ಸು, ಕೆ ಆರ್ ಎಸ್ಸು ಎಲ್ಲ ನೋಡೋದ್ರ ಜೊತೆಗೆ ಎಲ್ಲರೂ ಕೂಡ ಮಹಾರಾಜಾಸ್ ಓರಿಯೆಂಟಲ್ ರಿಸರ್ಚ್ ಲೈಬ್ರರಿಗೆ ಒಮ್ಮೆ ಭೇಟಿ ಕೊಟ್ಟು ಬರಬೇಕು. ಇದು ನನ್ನ ಆಗ್ರಹಪೂರ್ವಕವಾಗಿರ್ತಕ್ಕಂಥ, ಒತ್ತಾಯಪೂರ್ವಕವಾಗಿರ್ತಕ್ಕಂಥ ಮನವಿ. ಹೇಗೋ ಇರಲಿ, ಅದನ್ನು ನೋಡಿದ ಮೇಲೆ ನನಗೇನು ಅನ್ನಿಸ್ತು ಅಂತಂದರೆ, ಭಾರತಕ್ಕೆ ಇದ್ದಂತಹ ನ್ಯಾಯದಲ್ಲಿರ್ತಕ್ಕಂತಹ ಪಾತ್ರ ಹೇಗಿತ್ತು ಅಂತ. ಮೂರನೇ ಶತಮಾನದಲ್ಲಿ ನಾಗರಿಕರಾಗಿದ್ವಿ. ಇವತ್ತು ನಾವು ಸಿವಿಲೈಸ್ಡ್ ಅಂತ ಏನು ಕರ್ಕೊಳ್ಳೋದಿದೆಯಲ್ಲ ಅದಲ್ಲ, developing country, under developing country ಅಂತೆಲ್ಲ ಕರ್ಕೋತೀವಲ್ಲ, ಅವೆಲ್ಲ ಸುಳ್ಳು. ಆಲ್ರೆಡಿ ಡೆವಲಪ್ಡ್ ಸಿವಿಲೈಸ್ಡ್ ಕಂಟ್ರಿ ಆಗಿತ್ತು ನಮ್ಮ ದೇಶ ಮೂರನೇ ಶತಮಾನದಲ್ಲಿ. ಎಲ್ಲಿ ಸಿಗುತ್ತೆ ಸರ್, ನೀವೇನೋ ಹೇಳ್ಬಿಡ್ತೀರಿ ಅಂತಾರೆ. ಇದನ್ನು ನಾನು ಹುಡುಕಿದಾಗ ಸಿಕ್ಕಿದ್ದಂಥದ್ದು. ಎಲ್ಲ ಲಾ ಕಾಲೇಜ್ನಲ್ಲಿ ಹೇಳ್ಕೊಟ್ಟಿರ್ತಾರೆ, ಲಾ ಆಫ್ ಪ್ರೆಸಿಡೆಂಟ್ಸ್ ಅಂತ. ಅಂದರೆ ಪೂರ್ವ ನಿರ್ಧಾರಿತವಾಗಿರ್ತಕ್ಕಂಥ ಒಂದು ತತ್ವವನ್ನು ಮುಂದಿನ ಪ್ರಕರಣಗಳಿಗೆ ಅನ್ವಯಿಸ್ತಕ್ಕಂಥದ್ದು ಅನ್ನೋದು ಲಾ ಆಫ್ ಪ್ರೆಸಿಡೆಂಟ್ ಅಂತ. ಇದನ್ನು ನಮಗೆಲ್ಲ ಕಾಲೇಜ್ನಲ್ಲಿ ಹೇಳ್ಕೊಡುವಾಗ ಹದಿನೈದನೇದು ಹದಿನಾರನೇ ಶತಮಾನದ ಕೆಲವು King's bench, Queen's bench decisions ಅಂತ ಹೇಳ್ಕೊಡ್ತಾರೆ. ರೇಲ್ಯಾಂಡ್ ವರ್ಸಸ್ ಫ್ಲೆಚರ್ ಅಂತ ಹೇಳ್ಕೊಡ್ತಾರೆ, Solomon versus Solomon and co ಅಂತ ಹೇಳ್ಕೊಡ್ತಾರೆ. ಇಂಥ ಹತ್ತು ಹಲವು ಪ್ರಕರಣಗಳನ್ನ ಹೇಳ್ಕೊಡ್ತಾರೆ. ಐದು ನಂಬರ್ನ ಆಸೆಗೆ ಪೂರ್ತಿ ಕ್ವಶನ್ ಆದರೆ ಐದು ನಂಬರ್ನ ಆಸೆಗೆ ಅದರದ್ದು ಪೂರ್ತಿ ಕೇಸ್ಲಾ ಬರೆದು ಏನಿತ್ತು ಡಿಸ್ಕಷನ್ ಅಂತೆಲ್ಲ ಹೇಳಿ ಬರೆದ್ರೆ ಅದಕ್ಕೆ ಸಿಕ್ತು. ಶಾರ್ಟ್ ನೋಟ್ಸ್ಗೆ ಅದೇ ಕ್ವಶನ್ ಕೊಟ್ಟರೆ ಎರಡು ನಂಬರ್ ಆಸೆಗೆ. ಇದಕ್ಕೆ ನಾವು ತಥಾಕಥಿತವಾಗಿ ಕುರಿಗಳು ಸಾವಿರಾರು ಕುರಿಗಳು ಅಂಥೇಳಿ ಅವೇ ಕರೆಕ್ಟು ಅಂತ ಒಪ್ಕೊಂಬಂದ್ಬಿಟ್ವಿ. ಕಾರಣ ಎರಡು, ಬೇರೆ ಹೇಳೋಕ್ಕೆ ಮೇಷ್ಟ್ರಿಗೂ ಗೊತ್ತಿರಲಿಲ್ಲ, ಯಾಕೆಂದರೆ ಅವ್ರಿಗೂ ಯಾರೂ ಹೇಳ್ಕೊಡ್ಲಿಲ್ಲ. ಬ್ರಿಟಿಷ್ ಸಿಸ್ಟಮ್ನ ಓದಿದ ಮೇಲೆ ನಮ್ಗೆ ಈ ರೀತಿ ಆಗೋಯ್ತು. ಇದನ್ನು ತಥಾಕಥಿತವಾಗಿ ನಾವು ಇದೇ ಸುಳ್ಳನ್ನು ಹೇಳ್ಕೊಟ್ಟು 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 ನನ್ನ ಕಾಲಕ್ಕೂ ನನ್ನ ಮಗನ ಕಾಲಕ್ಕೂ ಇದೇ ಲಾ ಆಫ್ ಪ್ರೆಸಿಡೆಂಟೇ ಇರೋದು, ನನ್ನ ಮೊಮ್ಮಕ್ಕಳ ಕಾಲಕ್ಕೂ ಹೀಗೆ ಇರುತ್ತೆ. ಅದನ್ನು ಬದಲಾಯಿಸಬೇಕು ಅಂತಲೇ ನಿಮ್ಮ ಕೈಯಲ್ಲಿದೆ. ಬದಲಾಯಿಸಿ Sridhara versus Mahidhara next time question ಕೇಳೋ ಹಾಗಾಗಲಿ ಲಾ ಆಫ್ ಪ್ರೆಸಿಡೆಂಟ್ಸ್ಗೆ. ಅದನ್ನು ನೋಡೋಣ. ಏನು ಹಂಗಾರೆ ಕೇಸು ಅಂತ ಕೇಳಿದ್ರೆ,